ಎಲ್ಲರಿಗೂ ನಮಸ್ಕಾರ. ಚೈತನ್ಯ ಉಲ್ಲಾಸಕ್ಕಾಗಿ ಒಂದು ಗ್ಲಾಸ್ ಟೊಮೆಟೊ ಹಣ್ಣಿನ ಜ್ಯೂಸ್. ಒಂದು ಗ್ಲಾಸ್ ಟೊಮೆಟೊ ಹಣ್ಣಿನ ಜ್ಯೂಸ್ನಲ್ಲಿ ನೀವು ಒಂದು ಚಮಚ ಸಕ್ಕರೆಯನ್ನು ಬೆರೆಸಿ, ಒಂದು ಚಮಚ ಸಕ್ಕರೆಯನ್ನು ಬೆರೆಸಿ ಮತ್ತು ಒಂದು ಚುಟ್ಕಿಯಷ್ಟು ಉಪ್ಪನ್ನು ಬೆರೆಸಿ, ಒಂದು ಚುಟ್ಕಿಯಷ್ಟು ಉಪ್ಪನ್ನು ಬೆರೆಸಿ. ನಂತರ ಅದರಲ್ಲಿ ಒಂದು ಕರಿಮೆಣಸಿನ ಪುಡಿಯನ್ನು ಬೆರೆಸಿ, ಒಂದು ಕರಿಮೆಣಸಿನ ಪುಡಿಯನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಗ್ಲಾಸ್ ಟೊಮೆಟೊ ಹಣ್ಣಿನ ಜ್ಯೂಸ್ನಲ್ಲಿ ಒಂದು ಚಮಚ ಸಕ್ಕರೆಯನ್ನು ಬೆರೆಸಿ ಮತ್ತು ಒಂದು ಚುಟ್ಕಿಯಷ್ಟು ಉಪ್ಪನ್ನು ಬೆರೆಸಿ ಮತ್ತು ಒಂದು ಕರಿಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ. ನಿಮಗೆ ಯಾವಾಗ ಯಾವಾಗ ಆಯಾಸ ಅನಿಸುತ್ತೋ ಅಥವಾ ದಣಿವು ಅನಿಸುತ್ತೋ ಅಥವಾ ಎನರ್ಜಿ ಡೌನ್ಸ್ ಅನಿಸುತ್ತೋ, ನಿಮಗೆ ಸುಸ್ತುಪನ ಅನಿಸುತ್ತೋ, ಅವಾಗ ಯಾವಾಗೆಲ್ಲ ನೀವು ಈ ಜ್ಯೂಸನ್ನು ಸೇವಿಸ್ತಾ ಬಂದಲ್ಲಿ ನಿಮಗೆ ಯಾವುದೇ ರೀತಿಯಿಂದ ವೀಕ್ನೆಸ್ ಇದ್ರೂ ಸಂಪೂರ್ಣವಾಗಿ ನಿಮಗೆ ನಾರ್ಮಲ್ ಆಗುತ್ತೆ. ನೀವು ಆಕ್ಟಿವ್ ಆಗಿರ್ತೀರ, ನಿಮ್ಮ ಚೈತನ್ಯವಾಗಿರುತ್ತೆ, ನಿಮ್ಮ ಲೈಫ್ನಲ್ಲಿ ಫುಲ್ ಆಕ್ಟಿವ್ ಆಗಿರ್ತೀರ ಮತ್ತು ಎನರ್ಜೆಟಿಕ್ ಆಗಿರ್ತಾರೆ. ನಿಮ್ಮ ವೀಕ್ನೆಸ್ ಸಂಪೂರ್ಣ ಹೋಗುತ್ತೆ, ದೇಹದ ದಣಿವು ಸಂಪೂರ್ಣ ಹೊರಟೋಗುತ್ತೆ ಮತ್ತು ವೀಕ್ನೆಸ್ ಹೊರಟೋಗುತ್ತೆ. ನೀವು ಯಾವಾಗ್ಲೂ ಚೈತನ್ಯ ಮತ್ತು ಉಲ್ಲಾಸದಿಂದ ಆಕ್ಟಿವ್ ಆಗಿ ಇರ್ತೀರ. ಹಾಗಾಗಿ ಮತ್ತು ನಮಗೆ ಯೂರಿನ್ ಕೂಡ ಸಿಹಿ ಮೂತ್ರದ ಏನಾದ್ರೂ ಯೂರಿನ್ ಬರ್ತದ್ರೆ ಕೂಡ ಅದು ಕೂಡ ಹತೋಟಿಗೆ ಬರುತ್ತೆ. ಟಮಾಟ ಹಣ್ಣಿನ ಜ್ಯೂಸಿನಲ್ಲಿ ಇದಕ್ಕೆ ಮೊದಲು ಹೇಳಿದಂತ ಈ ಜ್ಯೂಸಿನಲ್ಲಿ ನೀವು ಸೇವಿಸೋದ್ರಿಂದ ದೇಹದ ದಣಿವು ಯಾವುದೇ ಇರಬಹುದು, ದೇಹದ ದಣಿವಾದಾಗ ಅಥವಾ ವೀಕ್ನೆಸ್ ಆದಾಗ ಅಥವಾ ಟೈರ್ಡ್ನೆಸ್ ಅನಿಸಿದಾಗ ಅಥವಾ ನಿಶಕ್ತಿ ಅನಿಸಿದಾಗ, ಫುಲ್ ವೀಕ್ನೆಸ್ ಅನಿಸಿದಾಗ, ಯಾವುದೇ ಕೆಲಸ ಮಾಡಕ್ ನಮ್ಗೆ ಆಕ್ಟಿವ್ ಅನಿಸ್ತಾ ಇಲ್ಲ ಅಂತಂದಾಗ ಅಂತ ಸಂದರ್ಭದಲ್ಲಿ ಇದಕ್ಕಿಂತ ಮೊದಲು ಹೇಳಿರುವಂತಹ ಈ ಟೊಮೆಟೊ ಜ್ಯೂಸ್ ಅನ್ನು ಸೇವಿಸೋದ್ರಿಂದ ನೀವು ಯಾವಾಗ್ಲೂ ಆಕ್ಟಿವ್ ಆಗಿರ್ತೀರ ಮತ್ತು ಎನರ್ಜೆಟಿಕ್ ಆಗಿರುತ್ತೆ. ನಿಮ್ಮ ದೇಹದಲ್ಲಿ ಎನರ್ಜೆಟಿಕ್ ಆಗಿರುತ್ತೆ ಮತ್ತು ಉಲ್ಲಾಸ ಭರಿತವಾಗಿರುತ್ತೆ ಮತ್ತು ಯಾವಾಗ್ಲೂ ಡಿಹೈಡ್ರೇಷನ್ ಆಗೋದಿಲ್ಲ. ನಿಮ್ಮ ಬಾಡಿ ಯಾವಾಗ್ಲೂ ರಿಹೈಡ್ರೇಷನ್ ಆಗಿರುತ್ತೆ. ನಿಮ್ಗೆ ಯಾವಾಗ ಯಾವಾಗ ವೀಕ್ನೆಸ್ ಅನಿಸುತ್ತೋ ಇದಕ್ಕಿಂತ ಮೊದಲು ಹೇಳಿದಂತಹ ಜ್ಯೂಸ್ ಅನ್ನು ಸೇವಿಸೋದ್ರಿಂದ ಯಾವಾಗ್ಲೂ ಆಕ್ಟಿವ್ ಆಗಿರ್ತೀರ ಮತ್ತು ಎನರ್ಜೆಟಿಕ್ ಆಗಿರ್ತೀರ ಮತ್ತು ಉಲ್ಲಾಸ ಭರಿತವಾಗಿರ್ತೀರ ಮತ್ತು ಯಾವುದರ ಸಣ್ಣ ಪುಟ್ಟ ನಿಮ್ಮ ದೇಹದಲ್ಲಿ ಯೂರಿನ್ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಹೊರಟೋಗುತ್ತೆ ಮತ್ತು ಯೂರಿನ್ ಸಿಹಿ ಮೂತ್ರ ಏನಾದ್ರೂ ಇದ್ರೂ ಕೂಡ ಅದು ಕೂಡ ಕಂಟ್ರೋಲಿಗೆ ಬರುತ್ತೆ. ನಿಮ್ಮ ದೇಹದಲ್ಲಿ ಫುಲ್ ಎನರ್ಜೆಟಿಕ್ ಆಗಿರ್ತಾರೆ ಮತ್ತು ಆಕ್ಟಿವ್ ಆಗಿರ್ತಾರೆ. ನೀವು ಯಾವಾಗ್ಲೂ ಉಲ್ಲಾಸದಿಂದ ಮತ್ತು ಎಷ್ಟೇ ಕೆಲಸ ಮಾಡಿದ್ರು ಕೂಡ ದಣಿವು ಮತ್ತು ಆಯಾಸ ಆಗೋದಿಲ್ಲ. ಯಾವಾಗ್ಲೂ ಆಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿರ್ತೀರ. ಹಾಗಾಗಿ ಈ ಟೊಮೆಟೊ ಹಣ್ಣಿನ ಜ್ಯೂಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.